ನಾವಿರುವುದೇ ನಿಮಗಾಗಿ. ಮಾಡೋದಕ್ಕೆಲ್ಲ ಇಷ್ಟೆಲ್ಲ ತರಿಸಿ ಇದೇ ತರ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡಿ ಸಖತ್ತಾಗಿರೋ ಕ್ಯಾಬೇಜ್ ಎಗ್ ರೈಸ್ ರೆಡಿ ಆಗುತ್ತೆ. ನಾವಿರುವುದೇ ನಿಮಗಾಗಿ, ನಾವಿರುವುದೇ ನಿಮಗಾಗಿ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ಕಣ್ಣೀರೇಕೆ ಬಿಸಿ ಉಸಿರೇಕೆ, ನಾವಿರುವುದೇ ನಿಮಗಾಗಿ ಅಂತ ಹಾಡು ಹೇಳ್ತಾ, ಈ ತರಕಾರಿ ಎಲ್ಲ ನಮಗೋಸ್ಕರ ಅಲ್ವಾ ಇರೋದು, ಹಂಗಾಗಿ ತರಕಾರಿನ ತಪ್ಪದೆ ಮಕ್ಕಳಿಗೂ ತಿನ್ನಿಸಿ ನಾವು ತಿನ್ನೋದಕ್ಕೆ ಆ ಪ್ರಯತ್ನ ಪಡೋಣ ಅಂತ. ಪ್ರಯತ್ನ ಎಲ್ಲ ತಿನ್ಲೇಬೇಕಲ್ವಾ, ನಮ್ಮ ಜೀವಕ್ಕೆ ಇದೇ ಆಧಾರ. ತರಕಾರಿಗಳಲ್ಲಿ ಹೇಳ್ತಾ ಇರ್ತವೆ ನಾವಿರುವುದೇ ನಿಮಗಾಗಿ ಅಂತಂದು, ಹಂಗಾಗಿ ಅವೆಲ್ಲ ಇರುವುದೇ ನಮಗಾಗಿ. ಈಗ ನಮ್ಮ ಮನೆಯವ್ರಿಗೆ ಎಗ್ ರೈಸ್ ಮಾಡೋದಕ್ಕೆ ನಾನು ತರಕಾರಿನ ತೊಗೊಂಡು ಬರೋದಕ್ಕೆ ಹೇಳಿದೆ. ಎಗ್ ರೈಸ್ ಮಾಡೋದಕ್ಕೆಲ್ಲ ಇಷ್ಟೆಲ್ಲ ತರಿಸಿದ್ದೀನಿ ನೋಡ್ರಿ ನಾನು. ದೊಡ್ಡ ಮೆಣಸಿನ್ಕಾಯಿ ಮತ್ತು ಕ್ಯಾಬೇಜು ಮತ್ತು ಕ್ಯಾರೆಟ್ ಮತ್ತು ಬೀನ್ಸ್. ಇದು ಕ್ಯಾಬೇಜ್ ಎಗ್ ರೈಸ್ ಭಾಳ ದಿನಗಳ ನಂತರ ಮಾಡ್ತಾ ಇದ್ದೀನಿ ನಾನು, ಭಾಳ ದಿನಗಳೇ ಕಳೆದೋಯ್ತು. ಈ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತಿಲ್ಲಿ ಒಂದು ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿಕಾಯಿ ಮತ್ತು ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ ಹಾಕೊಂಡು ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಅಂತಂದು ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಆದ ತಕ್ಷಣವೇ ನಾವು ಫಸ್ಟ್ ಕ್ಯಾರೆಟ್ ಮತ್ತು ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಎಗ್ ರೈಸಿಗೆ ಕ್ಯಾರೆಟು ಮತ್ತು ಬೀನ್ಸು ಮತ್ತು ಕ್ಯಾಬೇಜ್ ಹಾಕಿದ್ರೆ ಸಖತ್ ಟೇಸ್ಟ್, ಒಂಥರ street ಸೈ style egg rice taste ಕೊಡುತ್ತೆ ಸೇಮ್. ನಾವೇನು ಸಾಸ್ ಹಾಕಿಲ್ಲ, ಏನು ಹಾಕಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಮೆಣ್ಸಿಕಾಯಿ, ದೊಡ್ಡ ಮೆಣ್ಸಿಕಾಯಿ ಹಾಕಿದೆ. ಆಮೇಲೆ ನಾನು ಇದು ಚೆನ್ನಾಗಿ ಫ್ರೈ ಆಗಬೇಕು, ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಗಿದ್ರೇ ಟೇಸ್ಟಿಯಾಗಿ ಬರೋದು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಕ್ಯಾಬೇಜ್ ಏನು ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊತಾ ಇದ್ದೀನಿ. ಕ್ಯಾಬೇಜ್ ಸ್ವಲ್ಪ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಈ ಎಗ್ ರೈಸಿಗೆ. ಸ್ಟ್ರೀಟಲ್ಲೆಲ್ಲ ತಿಂದಿರ್ತೀವಲ್ವ, ತುಂಬಾನೇ ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಆಗೋದು ಅಥವಾ ಉಪ್ಪು ಯಾಕೆ ಕೊಡಲ್ಲ, ನಂಗೆ ಅದರಲ್ಲಿ ಬೇಜಾರಾಗಿ ಹೋಗ್ಬಿಡುತ್ತೆ. ಅಷ್ಟೆಲ್ಲ ದುಡ್ಡು ಕೊಟ್ಟು ತಿಂತಾ ಇರ್ತೀವಿ, ಒಂದೊಂದ್ಸಲ ಉಪ್ಪು ಕಡಿಮೆ ಆಗಿರುತ್ತೆ. ನಾವು ಕೊಡೋ ದುಡ್ಡಿಗೆ ಎಗ್ ರೈಸ್ ಅಂತೂ ನನಗೆ ವಿಚಿತ್ರವಾಗಿ ಅನ್ಸ್ಬಿಡುತ್ತೆ. ಎಣ್ಣೆ ಜಾಸ್ತಿ ಹಾಕೋದು, ಉಪ್ಪು ಕಡಿಮೆ ಹಾಕೋದು ನನಗಂತೂ ಬಲು ಬೇಜಾರಾಗಿ ಹೋಗ್ಬಿಡುತ್ತೆ. ಉಪ್ಪು ಕಡಿಮೆ ಆದ್ರೆ ಮೇಲೆ ಹಾಕೊಂಡು ತಿನ್ನೋದಕ್ಕೆ ಬರುತ್ತೆ, ಎಣ್ಣೆ ಜಾಸ್ತಿ ಆದ್ರೆ ಮೇಲೆ ಹಾಕೊಂಡ್ ತೆಗೆಯೋದಕ್ಕೂ ಬರಲ್ಲ, ಮೇಲೆ ಹಾಕೊಂಡ್ ತಿನ್ನೋದಕ್ಕೂ ಬರಲ್ಲ ಎಣ್ಣೆ. ಹಂಗಾಗಿ ನನ್ಗೆ ಹೊರಗಡೆ ತಿನ್ನೋದಕ್ಕೆ ಇಷ್ಟನೇ ಆಗಲ್ಲ ನಿಜವಾಗ್ಲೂ. ನಾನು ಇದುವರೆಗಾದ್ರೂ ವೆಜ್ ಇದು ಎಗ್ ರೈಸ್ ಆಗಿರ್ಬೋದು, ಗೋಬಿ ಮತ್ತೆ ಪಾನಿಪುರಿ ಭಾಳ ದಿ ವರ್ಷಗಳಾಯ್ತು ನಾನು ಬಿಟ್ಬಿಟ್ಟು, ತಿನ್ನೋದು ಬಿಟ್ಬಿಟ್ಟು ಭಾಳ ವರ್ಷಗಳೇ ಕಳೆದೋಯ್ತು ನಾನು ಹೊರಗಡೆ ತಿನ್ನೋದು. ಗೋಬಿ ಮಂಚೂರಿ ಅವಾಗೆಲ್ಲ ತುಂಬ ತಿಂತಾ ಇದ್ದೆ. ಒಂದು ಒಂದು ವರ್ಷ ಆಯ್ತು ಅನ್ಸುತ್ತೆ ನಾನು ತಿನ್ನೋದು ಬಿಟ್ಬಿಟ್ಟು, ಹೊರಗಡೆ ತಿನ್ನೋದು ಬಿಟ್ಟು. ಇಲ್ಲೇ ಬೇಕಿದ್ರೆ ಮನೇಲಿ ಮಾಡ್ಕೊಂತಿರ್ತೀನಿ. ಈ ಕ್ಯಾಬೇಜ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಇಲ್ಲಿ ಮೂರು ಮೊಟ್ಟೆ ಇಟ್ಕೊಂಡಿದ್ದೀನಿ. ಅವು ಮೂರು ನಾಲ್ಕು ಐಟಮ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಸಖತ್ತಾಗಿ ಫ್ರೈ ಆಗಿದಾವು. ನಾನಿಲ್ಲಿ ಮೂವರಿಗೆ ಅಂತಂದು ಮೂರು ಮೊಟ್ಟೆ ತಗೊಂಡಿದ್ದೀನಿ, ನನಗೆ, ನನ್ನ ಮಗಳಿಗೆ ಮತ್ತು ಯಜಮಾನ್ರಿಗೆ. ಮೂರು ಮೊಟ್ಟೆ ಒಡೆದು ಹಾಕ್ಕೊಂಡು ಈಗ ಚೆನ್ನಾಗಿ ಕೈ ಆಡ್ಸ್ಕೊಂಡ್ಬಿಡ್ಬೇಕು. ಹಂಗೆ ಬಿಟ್ಬಿಟ್ರೆ ಅದು ವೈಟ್ ವೈಟ್ ಚೆನ್ನಾಗಿ ಬರಲ್ಲ. ಪ್ರತಿಯೊಂದು ತುತ್ತಿನಲ್ಲಿ ತಿನ್ಬೇಕಂತಂದ್ರೆ Egg ಬರ್ಬೇಕಂತಂದ್ರೆ ಚೆನ್ನಾಗಿ ಕೈಯಾಡಿ ಕೈಯಾಡ್ಬೇಕು. ಇದು ಕೈಯಾಡ್ ಮುಂದೆ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕೈ ಆಡಿದ್ರೆ ಉಂಡೆ ಉಂಡೆ ತರ ಬರುತ್ತೆ ನೋಡಿ, ಸಣ್ಣ ಸಣ್ಣದಾಗಿ ಉಂಡೆ ಉಂಡೆ ತರ ಎಗ್. ಅದು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಆ ನೀವು ಯಾವ ತರ ಮಾಡ್ತೀರಾ ಮನೇಲಿ ಎಗ್ ರೈಸ್ನ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ತರ ಬಂದಿದೆ ನೋಡ್ರಿ. ಇದೇ ತರ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಅದೇ ತರ ಬಂದಿದೆ. ಇವಾಗ ರೈಸ್ ಹಾಕೊಳ್ಳೋಣ. ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಮಗಳಿದ್ದಾಳೆ ಮತ್ತೆ ನನಗೂ ತಿನ್ನಲ್ಲ ಅಂತಂದು ನಾನು ಖಾರ ಕಡಿಮೆನೇ ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ಅದು ಖಾರ ಜಾಸ್ತಿನೇ ಇರಬೇಕು, ಪರವಾಗಿಲ್ಲ. ಮತ್ತೆ ನನ್ನ ಮಗಳಿಗೋಸ್ಕರ ಆದ್ರೂ ಸ್ವಲ್ಪ ಖಾರ ಕಡಿಮೆ ಹಾಕಿ ಹಾಕ್ತೀನಿ. ಅದು ರೂಢ ಆಗೋಗ್ಬಿಟ್ಟಿದೆ ಖಾರ ಕಡಿಮೆ. ನಾನು ಖಾರ ಕಡಿಮೆ ತಿನ್ಬೇಕಲ್ವಾ, ಈಗ ಹಾಲು ಕುಡಿಸ್ತಾ ಇದ್ದೀನಿ ಮಗಳಿಗೆ. ಹಂಗಾಗಿ ನನ್ನ ಸಣ್ಣ ಮ ದೊಡ್ಡ ಮಗಳು ಕೂಡ ಅಷ್ಟೇ, ಖಾರ ಜಾಸ್ತಿ ತಿಂತಾಳೆ, ಇಲ್ಲ ಅಂತ ಅಲ್ಲ. ನೀರು ಕುಡಿ ನೀರು ಕುಡಿಯೋದು ಒಂದು ತುತ್ತು ತಿನ್ನೋದು, ನೀರು ಕುಡಿಯೋದು ಒಂದು ತುತ್ತು ತಿನ್ನೋದು ಮಾಡ್ತಾಳೆ. ಹಂಗಾಗಿ ನಾನು ಖಾರ ಕಡಿಮೆನೇ ಹಾಕಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಇಲ್ಲಿ ಒಂದೊಂದು ಅರ್ಧ ಸ್ಪೂನು ಖಾರ ಹಾಕಿದ್ದೀನಿ. ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕನ್ ಮಸಾಲೆ ಜಾಸ್ತಿ ಹಾಕೊಳ್ಳಲ್ಲ ನಾನು, ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೇ ಹಾಕ್ಬೇಕಾಯ್ತು, ಇವಾಗ ಹಾಕ್ತಾ ಇದ್ದೀನಿ, ಪರವಾಗಿಲ್ಲ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಕಲಸಿ ಒಂದು ಮಿಕ್ಸ್ ಕೊಟ್ಟು ಕಲಸಿದ್ರೆ ಸಖತ್ತಾಗಿರೋ ಕ್ಯಾಬೇಜ್ ಎಗ್ ರೈಸ್ ರೆಡಿ ಆಗುತ್ತೆ. ಸ್ವಲ್ಪ ಖಾರ ಕಡಿಮೆ ಆಗಿದೆ ಅಂತಂದ್ರೂ ಪರವಾಗಿಲ್ಲ, ಮತ್ತೇನು ಮಾಡೋಕ್ಕಾಗಲ್ಲ. ಲಾಸ್ಟಲ್ಲಿ ಮಲ್ಗಬೇಕಾದ್ರೆ ನನ್ನ ಮಗಳು ನೋಡಿ ಎರಡು ಜುಟ್ಟ ಹಾಕಿದ್ದೀನಿ ಆಲ್ರೆಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ.
ತಡಿ ಅಕ್ಕ, ತೋರ್ಸು. ವಿಡಿಯೋಕ್ಕೆಂದೇನ?
ಹಾಕ್ಕೊಂಡ್ರೆ ಹಾಕ್ಕೊಳೋದಿಲ್ಲ ನನ್ನ ಮಗಳು. ಈ ಚಿಕ್ಕ ಮಗಳಂತೂ ಇವಾಗಂತೂ ಹಿಂದಕ್ಕೆ ಹೋಗೋದು ಮುಂದಕ್ಕೆ ಬರೋದು ಮಾಡ್ತಾ ಇದ್ದಾಳೆ, ಅಂಬೆಗಾಲಲ್ಲೇ ಟ್ರೈ ಮಾಡ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಸ್ಮೈಲ್ ಕೊಡ್ತಾಳಲ್ವ. ಇದು ಬಂದ್ಬಿಟ್ಟು ರಾತ್ರಿ ಹತ್ತುವರೆಗೆ ಅನ್ಸುತ್ತೆ, ಹತ್ತು ನಲ್ವತ್ತಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಗಳು ಅದಾವೆ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನಿನ್ನೆ ರಾತ್ರಿ ನಾವು ಮೊನ್ನೆ ರಾತ್ರಿ ಪಿಕ್ಚರ್ ನೋಡ್ಕೊಂತ ನಾನು ಬಟ್ಟೆ ಎಲ್ಲ ಮಡ್ಚಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಂದು ಹೊರಗಡೆ ಹೋಗೋ ಡ್ರೆಸ್ ನೋಡ್ರಿ ಎಷ್ಟು ಚೆನ್ನಾಗಿ ಮಡ್ಚಿಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದಾವಲ್ಲ. ಎಲ್ಲ ಮಡ್ಚಿಟ್ಕೊಂಡಿದ್ದೀನಿ. ಮಗಳು ಕೂಡ ಅಲ್ಲೆಲ್ಲ ಮಡ್ಚಿಟ್ಟಿದ್ದೀನಿ. ಇಬ್ಬರು ಮಕ್ಕಳನ್ನ ಒಂದೇ ಶೆಲ್ಫಲ್ಲಿ ಇಟ್ಕೊಂಡಿದ್ದೀನಿ, ಸಣ್ಣ ಮಗಳದು ಮತ್ತೆ ದೊಡ್ಡ ಮಗಳದು. ಈ ಕಡೆ ಎಲ್ಲ ಮೇಲೆ ಸ್ವೆಟ್ರು ಮತ್ತೆ ಬೇಡದು ಡ್ರೆಸ್ ಇದಾವು.
ಹಾಯ್ ಆಸಿಯಾ,
ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಡ್ರೆಸ್ ಉಚ್ಕೊಂಡ್ಬಿಟ್ಟಿದ್ದಾಳೆ ತನ್ ತಾನೇ.
ಏನ್ ಮಾಡ್ತಾ ಇದೀಯ ನೀನು?
ತುಂಬಾನೇ ಖುಷಿ ಆಗುತ್ತೆ ಈ ತರ ಕೀಟ್ಲೆ ಎಲ್ಲ ಮಾಡ್ತಾವಲ್ಲ.
ಜೈಶಾ, ಹಾಯ್ ಜೈಶಾ, ನೋಡಿಲ್ಲಿ
ಈ ಮಗಳು ನೋಡಿದ್ರೆ ಟಿವಿ ನೋಡ್ತಾ ಇದ್ದಾಳೆ, ಕರೆದ್ರು ನೋಡ್ತಾ ಇಲ್ಲ. ಭಾಳ ಹೊತ್ತ ನಾ ಟಿವಿ ಹಚ್ಚಲ್ಲ, ಸ್ವಲ್ಪ ಹೊತ್ತು ಹಚ್ಬಿಟ್ಟು ಆಮೇಲೆ ಆರಿಸ್ಬಿಡ್ತೀನಿ. ನಾನು ಕನ್ನಡದ್ದು ರೈಮ್ಸ್ ಆಗಿರ್ಬೋದು, ಕಾರ್ಟೂನ್ ವೀಡಿಯೋಸ್ ಆಗಿರ್ಬೋದು ಹಚ್ತೀನಿ.
ನೋಡಿಲ್ ಜೈಶಾ, ಹಾಯ್.
ಇವತ್ತು ಇದನ್ನ ಕೇಳಿದ್ಲಂತ ಹಚ್ಚಿದ್ದೀನಿ ಅಷ್ಟೇ, ನಾನು ಈ ಥರದ್ದು ಹಚ್ಚಕ್ ಹೋಗಲ್ಲ. ಹಾಸಿಗೆ ನೋಡಿ ತಾನೇ ತೆಗ್ದಾಕಿದ್ದಾಳೆ ನೀಟಾಗಿ. ತಮ್ಮ ಕೆಲಸ ಮಾಡೋಕ್ಕೆ ಮಾಡ್ಕೊಳ್ಳೋದಕ್ಕೆ ಬರಬೇಕು, ಆ ಥರ ಕಲಿಸ್ಬೇಕಲ್ವ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ.
ಪುಟ್ಟ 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 ಪುಟ್ಟ.